ನಮಸ್ಕಾರ. ಕರ್ನಾಟಕ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ಈ ಸಲದ ಐದನೇ National Ranking Table Tennis Championship 2024 ಬೆಂಗಳೂರಲ್ಲಿ ಡಿಸೆಂಬರ್ 15ರಿಂದ ಡಿಸೆಂಬರ್ 22ರ ತನಕ ಶ್ರೀ ಕಂಠೀರವ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಸ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಗೆ 1200ಕ್ಕೂ ಹೆಚ್ಚು ಆಟಗಾರರು, ಆಟಗಾರ್ತಿಯರು ಭಾರತದ 29 ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಇದು ರ್ಯಾಂಕಿಂಗ್ ಇವೆಂಟು. ಇದು ರ್ಯಾಂಕಿಂಗ್ ಇವೆಂಟ್ ಪಡೆದವರೇನೆ ಇಂಡಿಯಾದನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ಸಾಧ್ಯ. ಅದರಿಂದ ಇದು ತುಂಬ ಮಹತ್ವ ಇದೆ ಈ ರ್ಯಾಂಕಿಂಗ್ ಪಂದ್ಯಾವಳಿಗೆ. ಈ ಪಂದ್ಯಾವಳಿಯಲ್ಲಿ ನಾವು 12 ಕ್ಯಾಟಗರಿಗಳಲ್ಲಿ ನಾವು ಪಂದ್ಯಗಳನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಇಂಡಿವಿಜುವಲ್ ಸಿಂಗಲ್ಸ್ ಕ್ಯಾಟಗರಿಗಳು ಅಂಡರ್ 11 ಅಂದರೆ 11 ವರ್ಷದೊಳಗೆ, 13 ವರ್ಷದೊಳಗೆ, 15 ವರ್ಷದೊಳಗೆ, 17 ವರ್ಷದೊಳಗೆ, 19 ವರ್ಷದೊಳಗೆ ಮತ್ತು ಪುರುಷರು ಮತ್ತು ಮಹಿಳೆಯರು, ಈ ಒಂದು 12 ಕ್ಯಾಟಗರಿಗಳಲ್ಲಿ ನಾವು ಪಂದ್ಯಗಳನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಪಂದ್ಯಾವಳಿಯಲ್ಲಿ ನಾವು ಮೊದಲನೇ ದಿನ ಮತ್ತು ಎರಡನೇ ದಿನ, ಮೂರನೇ ದಿನ ಪುರುಷರು ಮಹಿಳೆಯರದೇ ನಡೆಯುತ್ತೆ. ಪುರುಷರು ಮಹಿಳೆಯರಲ್ಲಿ 254 ಪುರುಷರು, 161 ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ 3 ದಿನ ಪಂದ್ಯಾವಳಿ. ಅವ್ರದ್ದು ಮೂರನೇ ದಿನ ಅವ್ರದ್ದು ಪಂದ್ಯಾವಳಿ ಫೈನಲ್ಸ್ ಇರುತ್ತೆ. ಅದಾದಮೇಲೆ ಬೇರೆ ವರ್ಗದ ವಯೋಮಿತಿಯ ಪಂದ್ಯಗಳು ನಡೆಯುತ್ತೆ. ದಿನ ಆಮೇಲಿಂದ ಪ್ರತಿದಿನನೂ ಒಂದೊಂದು ದಿನ ಈವೆಂಟ್ ಫೈನಲ್ಗಳು ನಡೆಯುತ್ತೆ. ಅವತ್ತವತ್ತೇ ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟು ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ. ಈ ದಿನ ಬೆಳಗ್ಗೆ ಸುಮಾರು 11:30ಗೆ ನಾವು ಈ ಪಂದ್ಯಾವಳಿಗಳ ಉದ್ಘಾಟನೆ ಮಾಡಿದ್ರು. ಶ್ರೀ ಜಿ.ಎಸ್. ರವಿ, ಚೆನ್ನೈ ಲಯನ್ಸ್ ತಂಡದ ಓನರ್ ಆದಂಥ ಜಿ.ಎಸ್. ರವಿ ಅವರು ಉದ್ಘಾಟನೆ ಮಾಡಿದರು. ಆಮೇಲೆ ಶ್ರೀ ಶಿವಾಜಿನಗರದ MLAಗಳಾದಂಥ ಶ್ರೀಯುತ ರಿಜ್ವಾನ್ ಅರ್ಷದ್ ಸಹ ಬಂದು ಅವರು ಸಹ ಪಂದ್ಯಾವಳಿನ ಉದ್ಘಾಟನೆ ಮಾಡಿದರು. ಈ ಒಂದು ಪಂದ್ಯ ಯಶಸ್ವಿಯಾಗಿ ಈಗ ಪ್ರಾರಂಭವಾಗಿದೆ. ಸೊ ನನ್ನ ಒಂದು ವಿನಂತಿ ಏನಂದ್ರೆ, ಬೆಂಗಳೂರಿನವರೆಲ್ಲ ಬಂದು ಈ ಒಂದು ಪಂದ್ಯಾವಳಿಯನ್ನು, ಉತ್ತಮ ಮಟ್ಟದ ಗುಣಮಟ್ಟದ ಪಂದ್ಯಗಳನ್ನು ವೀಕ್ಷಿಸಿ ಟೇಬಲ್ ಟೆನ್ನಿಸ್ನಲ್ಲಿ ಆಸಕ್ತಿಯನ್ನು ತೋರ್ಬೇಕಾಗಿ ನಾನು ಎಲ್ಲ ಬೆಂಗಳೂರು ನಗರ ನಿವಾಸಿಗಳಿಗೆ ಕೋರ್ತೇನೆ. ನಾನು ಶ್ರೀಯುತ ರಕ್ಷಾರಾಮಯ್ಯ ಅವರು ತುಂಬಾ ಉತ್ಸಾಹಿಯಾಗಿ ತುಂಬಾ ನಮಗೆಲ್ಲ ಗೈಡೆನ್ಸ್ ಕೊಟ್ಟು ಅವರು ಈ ಒಂದು ಪಂದ್ಯಾವಳಿಗಳು ಎಲ್ಲ ಹೆಚ್ಚಿನ ಮಟ್ಟದ ಪಂದ್ಯಾವಳಿ ನಡೆಯಲು ತುಂಬಾ ಉತ್ಸುಕರಾಗಿದ್ದಾರೆ. ಮತ್ತೆ ಅವರು ಕರ್ನಾಟಕದಲ್ಲಿ ಟೇಬಲ್ ಟೆನ್ನಿಸ್ನ ಹೆಚ್ಚು ಪ್ರಾಮುಖ್ಯತೆ ಪಡೆಯಲು ಮಾಡಲು ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ ಅವರು. ಸೊ ಅವರು ಒಂದು ಇದರಿಂದ ಇನಾಗ್ರೇಷನ್ ಅಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು ಇವತ್ತು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಈ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸಲು ನಾವೆಲ್ಲ ಸಿದ್ಧರಾಗಿದ್ದೇವೆ. ಧನ್ಯವಾದಗಳು.
ಅಸೋಸಿಯೇಷನ್ನ ಕಾರ್ಯದರ್ಶಿಯವರು ಮಾತಾಡಿದ್ದಾರೆ. ನಾನು ಕರ್ನಾಟಕ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷನಾಗಿ ಗೌತಮ್ ಶೆಟ್ಟಿ ನನ್ನ ಹೆಸರು. ಹಾಗೆ ಮಾತಾಡಿದ್ದು ಮಂಜುನಾಥ್ ಕೆ.ಆರ್. ಅಂತೇಳಿ. ಅದು ನಾವು UTT National Ranking Table Tennis Championship 2024 ಇದನ್ನು ಕಂಠೀರವ ಸ್ಟೇಡಿಯಂ, ಇಂಡೋರ್ ಸ್ಟೇಡಿಯಮಲ್ಲಿ 15ರಿಂದ, 15 ಡಿಸೆಂಬರಿಂದ 22nd December ನಡೆಸ್ತಾ ಇದ್ದೇವೆ. ಇದರಲ್ಲಿ ಸರ್ ಹೇಳಿದಾಗೆ 12 ಕ್ಯಾಟಗರೀಸ್, 11 ಅಲ್ಲಿ ಬಾಯ್ಸ್ ಗರ್ಲ್ಸ್ ಇರ್ತಾರೆ, ಹಾಗೆ 13 ಅಲ್ಲಿ ಬಾಯ್ಸ್ ಗರ್ಲ್ಸ್ ಇರ್ತಾರೆ, 15, 17, 19 ಮತ್ತು ಮೆನ್ ಮತ್ತು ವುಮೆನ್ ಇರ್ತಾರೆ. ಇದರಲ್ಲಿ ಈ ಟೂರ್ನಮೆಂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಪ್ರಕಾರ ಅವರಿಗೆ ಪಾಯಿಂಟ್ಸ್ ಆಡ್ ಆಗ್ತದೆ. ಅದರಿಂದ ಅವರಿಗೆ ಇಂಡಿಯಾ ಟೀಮ್ ಸೆಲೆಕ್ಷನ್ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ಹಾಗೆ ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದಿದ್ದಾರೆ, ಹಾಗೆ ಒಳ್ಳೊಳ್ಳೆ ಕಾಂಪಿಟೇಷನ್ಸ್ ಇದೆ. ಪ್ರತಿ ಮ್ಯಾಚ್ ಸಮೇತ ಫಸ್ಟಿಗೆ ಫಸ್ಟ್ ರೌಂಡ್, ಫಸ್ಟಿಗೆಲ್ಲ ನಮ್ಮದು ಪ್ರಿಲಿಮಿನರಿ ರೌಂಡ್ಸ್ ಇರ್ತದೆ, ಕ್ವಾಲಿಫಿಕೇಶನ್. ಯಾಕಂದ್ರೆ ಆಲ್ರೆಡಿ ಸೀನಿಯರ್ ಪ್ಲೇಯರ್ಸ್ ಎಲ್ಲ ನೆಕ್ಸ್ಟ್ ಡೇ ಅಲ್ಲಿ ಆಡ್ತಾರೆ, ಪ್ರಿಲಿಮಿನರಿ ರೌಂಡ್ಸ್ ಎಲ್ಲ ಇದು ಆಡ್ತಾರೆ. ಫಸ್ಟ್ 3 ಡೇಸ್ ಮೆನ್ಸ್ ಇರ್ತದೆ, ಅದ್ರ ನಂತರ ಕ್ಯಾಟಗರಿ ವೈಸ್ ಮ್ಯಾಚಸ್ ಎಲ್ಲ ಇರ್ತದೆ. ಹಾಗೆ ಒಳ್ಳೆ ಒಂದು ಕಾಂಪಿಟೇಷನ್ ಆಗ್ತಾ ಇದೆ ಬ್ಯಾಂಗ್ಳೂರಲ್ಲಿ. ಹಾಗೆ ನಮ್ಮ ಎಲ್ಲ ನಮ್ಮ ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಎಲ್ಲ ಸದಸ್ಯರು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಎಫರ್ಟ್ ಹಾಕಿ ಉತ್ತಮವಾದ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡ್ತೇವೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಬೆನ್ನೆಲುಬಾಗಿ ನಮ್ಮ ರಕ್ಷಾರಾಮಯ್ಯ ಅವರ ಪ್ರೆಸಿಡೆಂಟ್, ನಮ್ಮ ಕೆಟಿಟಿಎ ಪ್ರೆಸಿಡೆಂಟು, ಹಾಗೆ ನಮ್ಮ ಟೂರ್ನಮೆಂಟ್ನ ಆರ್ಗನೈಸಿಂಗ್ ಚೇರ್ಮನ್ ಆಗಿ ಮುತುವರ್ಜಿ ವಹಿಸಿಕೊಂಡಿದ್ದಾರೆ. ಹಾಗೆ ಅವರಿಂದ ಈ ಟೂರ್ನಮೆಂಟ್ ಅನ್ನು ಬಹಳ ಒಂದು ಯಶಸ್ವಿಯಾಗಿ ಒಂದು ಹೈ ಲೆವೆಲ್ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರಿಗೂ ಎಲ್ಲ ರೀತಿಯ ಒಂದು ಫೆಸಿಲಿಟೀಸ್ ಮಾಡ್ತಾ ಇದ್ದೇವೆ. ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 70ರಿಂದ 75 ಜನ ರೆಫ್ರೀಸು ಮತ್ತೆ ಹಾಗೆ ಅದಕ್ಕೆ ಬೇಕಾದ ಅಂಪೈರ್ಸ್ ಬೇರೆ ಆಲ್ ಓವರ್ ಇಂಡಿಯಾದಿಂದ ಬರ್ತಾ ಇದ್ದಾರೆ. ಪ್ಲೇಯರ್ಸು ಹಾಗೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾ ಪ್ಲೇಯರ್ಸ್ ಬರ್ತಾರೆ, ಸ್ಟೇಟ್ ನಂಬರ್ಸ್ ಪ್ಲೇಯರ್ಸು ಮತ್ತೆ ಬೇರೆ ಕ್ವಾಲಿಫೈ ಪ್ಲೇಯರ್ಸ್ ಬರ್ತಾ ಇದ್ದಾರೆ. ಹಾಗೆ ಉತ್ತಮವಾದ ಕಾಂಪಿಟೇಷನ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಮುಂದಿನ ದಿನಗಳಲ್ಲಿ ನಾಕ್ಔಟ್ ಸ್ಟೇಜ್ ಇರ್ತದೆ, ಬೇರೆ ಬೇರೆ ಕ್ಯಾಟಗರಿ ಇರ್ತದೆ. ಹಾಗೆ ಇದೊಂದು ಅತ್ಯುತ್ತಮ ಒಂದು ಟೂರ್ನಮೆಂಟ್ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಒಂದು ಕರ್ನಾಟಕ ಅಸೋಸಿಯೇಷನ್
ಈಗ ನಮ್ಮ ಕರ್ನಾಟಕದಲ್ಲಿ ಅಂಡರ್ ಸಿ ತನಿಷ್ಕಾ ಕಪಿಲ್ ಕಾಲಭೈರವ್ ಅಂತ ಬೆಳಗಾಂ ಹುಡುಗಿ ಒಬ್ಳು ಈ ಪ್ರಸ್ತುತವಾಗಿ ಭಾರತದ ಅಂಡರ್ 13 ಗರ್ಲ್ಸ್ ಅಲ್ಲಿ ನಂಬರ್ 1 ಆಗಿದ್ದಾಳೆ. ಅದೇ ರೀತಿ ಕರ್ನಾಟಕದ ಯಶಸ್ವಿನಿ ಘೋರ್ಪಡೆ, ಅವಳು ಸದ್ಯಕ್ಕೆ PSPB ಆಡ್ತಾ ಇದ್ದಾಳೆ. ಅವಳು ಸಹ ಟಾಪ್ 8 ಅಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಸ್ತಾ ಇದ್ದಾಳೆ. ಇವೆರಡು ನಮಗೆ ಮೆಡಲ್ ಪ್ರಾಸ್ಪೆಕ್ಟ್ಸ್. ಇವರು ಪ್ರಶಸ್ತಿ ಗೆಲ್ತಾರೆ ಅನ್ನೋ ಆಶಾಭಾವನೆ ನಮಗಿದೆ.
ಭಾರತಕ್ಕೂ.